Mister and Missus Sharma ಮಾಡುವ ನಮಸ್ಕಾರಗಳು. ನಾವು ಮನೆಯಲ್ಲಿ ಸರಳ ಮತ್ತು ಸುಲಭವಾದ ವಿಧಾನದಲ್ಲಿ Sapada Bhakshya ಅಥವಾ ಸತ್ಯನಾರಾಯಣ ಪ್ರಸಾದವನ್ನು ಮಾಡುವ ವಿಧಾನವನ್ನು ತೋರಿಸುತ್ತಿದ್ದೇವೆ. Sharma's Kitchen ಗೆ ಸ್ವಾಗತ ಸುಸ್ವಾಗತ. ಬೇಕಾಗುವ ಸಾಮಗ್ರಿಗಳು: ಚಿರೋಟ್ ರವೆ ಒಂದು ಲೋಟಕ್ಕೆ ಸ್ವಲ್ಪ ಜಾಸ್ತಿ, ಸಕ್ಕರೆ ಎರಡು ಲೋಟ, ತುಪ್ಪ ಒಂದು ಲೋಟ, ಚುಕ್ಕೆ ಬಂದಿರೋ ಪಚ್ಚಬಾಳೆಹಣ್ಣು ಒಂದು ಲೋಟ, ಲವಂಗ ಸ್ವಲ್ಪ, ಪರಿಮಳಕ್ಕೆ ತಕ್ಕಂತೆ ಏಲಕ್ಕಿ ಪುಡಿ, ನಿಮಗೆ ಬೇಕಾದ ದ್ರಾಕ್ಷಿ, ಗೋಡಂಬಿ. ಮೊದಲಿಗೆ ಮೂರು ಲೋಟ ಹಾಲನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಕಾಯಕ್ಕಿಟ್ಕೊಳ್ಳಿ. ಕಾದ ನಂತರ ಎರಡು ಲೋಟ ಸಕ್ಕರೆಯನ್ನು ಅದಕ್ಕೆ ಹಾಕಿ ಒಂದು ಸ್ಪೂನ್ ತಗೊಂಡು ಕಲಕ್ತಾ ಇರಬೇಕು. ತಳ ಅಂಟಬಾರ್ದು, ತಳ ಅಂಟಿದ್ರೆ ಅದು ಸೀದು ಹೋಗುತ್ತೆ. ಸ್ವಲ್ಪ ದೊಡ್ಡ ಪಾತ್ರೆಯನ್ನು ತೆಗೆದುಕೊಂಡು ಒಲೆ ಮೇಲಿಡಿ, ಒಲೆ ಅಂಟಿಸಿ. ನಂತರ ಲೋಟದಲ್ಲಿರೋ ತುಪ್ಪನ ಹಾಕಿ ಸ್ವಲ್ಪ ತುಪ್ಪನ ಲೋಟದಲ್ಲೇ ಇಟ್ಕೊಂಡ್ರಿ. ತುಪ್ಪ ಕಾದ ನಂತರ ಲವಂಗ ತುಂಡುಗಳನ್ನು ಅದರಲ್ಲಿ ಹಾಕಿ, ನಂತರ ಚಿರೋಟ್ ರವೆಯನ್ನು ಅದಕ್ಕೆ ಹಾಕಿ ತಳ ಅಂಟದಂತೆ ಸೀದೋಗದಂತೆ ಮಗಚೆಕಾಯಿ ಅಥವಾ ಸ್ಪೂನ್ನಿಂದ ಕಲಕ್ತಾ ಇರಿ, ವಿಡಿಯೋದಲ್ಲಿ ತೋರಿಸಿರುವಂತೆ. ಆಮೇಲೆ ದ್ರಾಕ್ಷಿ ಗೋಡಂಬಿಯನ್ನು ಸೇರಿಸಿಕೊಳ್ಳಿ. ಪ್ರಸಾದದಲ್ಲಿ ಹಾಗು ಪಾಲು ಅಂತ ಹೇಳ್ತಾರೆ. ಹಾಗು ಪಾಲು ಅಂದರೆ ಕಾಲು ಭಾಗ ಜಾಸ್ತಿ ಇರುವಂತೆ ಅಂತ. ನೂರು ಜನಕ್ಕೆ ಪ್ರಸಾದ ಬೇಕಾಗಿದ್ದರೆ ನೂರ ಇಪ್ಪತ್ತೈದು ಜನಕ್ಕೆ ಪ್ರಸಾದ ಮಾಡ್ಕೊಳ್ಳೋದು ಅಂತ ತಿಳಿದುಕೊಳ್ಬೇಕು. ಹಾಗು ಪಾಲು ಭಕ್ಷ್ಯಗಳು ಅಂದರೆ ಗೋಧಿ ರವೆ, ಹಾಲು, ತುಪ್ಪ, ಬಾಳೆಹಣ್ಣು, ಸಕ್ಕರೆ. ಸತ್ಯನಾರಾಯಣ ಕಥೆಯನ್ನೇನಾದರೂ ನೀವು ಕೇಳೋ ಆಸಕ್ತಿ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ದ್ರಾಕ್ಷಿ ಬ್ರೌನ್ ಕಲರ್ ಅಥವಾ ಕಂದು ಬಣ್ಣ ಬಂದ ಮೇಲೆ ಬಾಳೆಹಣ್ಣು ಹಾಕಿ ಕಲಕ್ತಾ ಇರಬೇಕು. ಪ್ರಸಾದವನ್ನು ಎರಡು ರೀತಿ ತಯಾರು ಮಾಡಬಹುದು. ಹಾಲನ್ನು ಕಾಯಿಸುವಾಗಲೇ ರವೆ ಬೇಯಿಸುವುದನ್ನು ಕೂಡ ಒಟ್ಟಿಗೆ ಮಾಡಿದರೆ ಪ್ರಸಾದ ಬೇಗ ತಯಾರಾಗುತ್ತೆ. ಇಲ್ದಿರ ಇದ್ದರೆ ಹಾಲು ಸಕ್ಕರೆ ಮಿಶ್ರಣವನ್ನು ಕೊನೆಯಲ್ಲಿ ಕುದಿಸಿ ಕುದಿಯುವಾಗಲೇ ರವೆಗೆ ಹಾಕಬೇಕು. ದ್ರಾಕ್ಷಿ ಸಣ್ಣಗಾಗುವಾಗ ಕುದೀತಾ ಇರೋ ಹಾಲನ್ನು ರವೆಗೆ ಬಗ್ಗಿಸ್ಬೇಕು. ಹಾಲನ್ನು ಬಗ್ಗಿಸೋವಾಗ ಕಡ್ಡಾಯವಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡಿರಬೇಕು. ಇಲ್ದಿರ ಇದ್ದರೆ ಕುದ್ದು ಸ್ಟವ್ ಸುತ್ತೂರ ಎಲ್ಲ ಚೆಲ್ಲುತ್ತೆ. ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ನೀವು ಯಾವುದೇ ಅಳತೆ ಲೋಟ, ಪಾತ್ರೆ ಯಾವುದರಿಂದ ಕೂಡ ಈ ರೇಷಿಯೋನಲ್ಲಿ ಪ್ರಸಾದ ಮಾಡಿದ್ರೆ ಪ್ರಸಾದ ತುಂಬ ಚೆನ್ನಾಗಾಗುತ್ತೆ. ವಿಡಿಯೋದಲ್ಲಿ ತೋರಿಸಿರುವಂತೆ ಹದವಾಗುವವರೆಗೂ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಕಲಕಬೇಕು. ವಿಡಿಯೋದಲ್ಲಿ ತೋರಿಸಿರುವಂತೆ ಕನ್ಸಿಸ್ಟೆನ್ಸಿ ಬಂದ ಮೇಲೆ ಏಲಕ್ಕಿ ಪುಡಿ ಹಾಕಿ ಕಲಕಿ ಒಂದು ಸಾತಿ, ನಂತರ ಉಳಿದ ತುಪ್ಪ ಹಾಕಿ ಸ್ಟವ್ ಆರಿಸಿ ತಟ್ಟೆ ಮುಚ್ಚಿಟ್ಟು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಡಬೇಕು. ಈಗ ಪ್ರಸಾದ ರೆಡಿಯಾಗಿದೆ.
ಪ್ರಸಾದ ಅಂತ ತೊಗೊಂಡೋಗಿ ದೇವ್ರ ಮುಂದೆ ಇಟ್ಟು ದೇವ್ರಿಗೆ ನಮಸ್ಕಾರ ಮಾಡಿ ಮಂಗಳಾರತಿ ಮಾಡ್ಕೊಳ್ಳಿ. ಬಿಸಿ ಬಿಸಿ ತಿನ್ನೋರಿಗೆ ಬಟ್ಲಲ್ಲ ಕೊಟ್ಬಿಡಿ. ಸ್ವಲ್ಪ ಬೆಚ್ಚಗಾದ್ಮೇಲೆ, ಬಿಸಿ ಕಡಿಮೆ ಆದಮೇಲೆ ಉಂಡೆ ಮಾಡಿಕೊಂಡು ಜಾಸ್ತಿ ಜನಕ್ಕೆ ಕೊಡುವಾಗ ಪ್ರತಿಯೊಬ್ಬರಿಗೂ ಒಂದೊಂದು ಉಂಡೆನ ಕೈಗೆ ಕೊಡಬಹುದು.
ನೋಡಿ, ಈ ಥರ ಪ್ರಸಾದ ಚೆನ್ನಾಗಿರುತ್ತೆ. ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲಿಂದ ನೋಡಿ ಈ ಥರ ಉಂಡೆ ಕಟ್ಬೋದು, ನೀಟಾಗುತ್ತೆ. ನೋಡಿ, ಮೆತ್ತಗೆ ತುಂಬ ಚೆನ್ನಾಗಾಗಿದೆ. ಏನು ಕಪ್ಪು ಗಿಪ್ಪು ಎಲ್ಲ ಬೇಕು ಅಂತಲೇ ಇಲ್ಲ, ಪ್ರಸಾದ ನೀಟಾಗಿ ಉಂಡೆ ಮಾಡ್ಬೋದು. ದ್ರಾಕ್ಷಿ ಗೋಡಂಬಿ ಎಲ್ಲ ನೋಡಿ ಎದ್ದು ಕಾಣ್ತಾ ಇರುತ್ತೆ ಈ ಥರ.
ತುಂಬ ರುಚಿಯಾಗಿರುತ್ತೆ. ಒಂದು ಸತಿ ಮಾಡಿ ನೋಡಿ. ಈ ರೆಸಿಪಿ ಚೆನ್ನಾಗಿದ್ದರೆ ಕಾಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.